ಎಲ್ಲರಿಗೂ ನಮಸ್ತೆ ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ ಪರೀಕ್ಷೆಯಲ್ಲಿ ಯಶಸ್ವಿಗಾಗಿ ಪಠಿಸಬೇಕಾದ ಮಂತ್ರವಿದು ಪರೀಕ್ಷೆಗೆ ಹೋಗುವಾಗ ಮೊದಲು ಈ ಮಂತ್ರವನ್ನು ಮೂರು ಬಾರಿ ಪಠಿಸಿದರೆ ನಿಮ್ಮ ಮಕ್ಕಳು ಖಂಡಿತವಾಗಿಯೂ ಉತ್ತಮ ಅಂಕಗಳನ್ನು ಪಡೆಯುತ್ತಾರೆ ಪರೀಕ್ಷೆಯಲ್ಲಿ ಸೋಲು ಎಂಬ ಪದಕ್ಕೆ ಜಾಗವಿಲ್ಲ ಪರೀಕ್ಷೆಗೆ ಹೋಗುವಾಗ ಮೊದಲು ಪಠಿಸಬೇಕಾದ ಸರಸ್ವತಿ ಮಂತ್ರ ಪರೀಕ್ಷೆ ಬರೆಯಲಿರುವ ಮಕ್ಕಳು ಮಾತ್ರ ಈ ಮಂತ್ರವನ್ನು ಪಠಿಸಬೇಕೆಂದಿಲ್ಲ ಆದರೆ ಈ ಮಂತ್ರವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಉನ್ನತ ಶಿಕ್ಷಣ ಪಡೆಯುವವರೆಗೆ ಯಾರು ಬೇಕಾದರೂ ಪಠಿಸಬಹುದು ಈ ಮಂತ್ರವನ್ನು ಕಿವಿಗಳಿಂದ ಕೇಳಿದರೂ ಅಥವಾ ಮಕ್ಕಳು ಬಾಯಿಯಿಂದ ಜಪಿಸಿದರೂ ಅವರ ಶಿಕ್ಷಣದಲ್ಲಿ ಯಾವುದೇ ಅಡೆತಡೆ ಇರುವುದಿಲ್ಲ ಪರೀಕ್ಷೆಗಳಲ್ಲಿ ವೈಫಲ್ಯ ಅನುಭವಿಸಿ ಒಪ್ಪಿಕೊಳ್ಳುವ ಅಗತ್ಯವಿಲ್ಲ ಅದಕ್ಕಾಗಿ ಓದಲು ಬೇಡ ಎನ್ನುವರೆಗೂ ಕೇವಲ ಮಂತ್ರ ಪಠಿಸುವುದರಿಂದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಸಾಧ್ಯವಿಲ್ಲ ಈ ಮಂತ್ರವು ನಿಮ್ಮ ಅಧ್ಯಯನ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳ ಜೊತೆಗೆ ನಿಮ್ಮನ್ನು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ ಕೆಲವು ಮಕ್ಕಳು ಚೆನ್ನಾಗಿ ಓದುತ್ತಾರೆ ಹಿಂದುಳಿಯುತ್ತಾರೆ ಆದರೆ ಅದು ಎಂದಿಗೂ ತಲೆಬುರುಡೆಯೊಳಗೆ ಏರುವುದಿಲ್ಲ ಅಂಕ ತುಂಬ ತುಂಬ ಕಡಿಮೆ ಇರುತ್ತದೆ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ಅಸ್ವಸ್ಥತೆ ಅನಿಸುತ್ತದೆ ಪರೀಕ್ಷೆಯ ಅವಧಿಯಲ್ಲಿ ಕೌಟುಂಬಿಕ ಕಾರಣಗಳಿಗಾಗಿ ನೀವು ವಿದೇಶ ಪ್ರವಾಸ ಮಾಡಬೇಕಾಗಬಹುದು ನೀವು ಓದಿದ್ದನ್ನು ಬೇಗ ಮರೆದು ಬಿಡುತ್ತೀರಿ ಮಕ್ಕಳು ತಮ್ಮ ಅಧ್ಯಯನದಲ್ಲಿ ಯಾವುದಾದರೂ ರೀತಿಯ ಅಡಚಣೆಗಳನ್ನು ಎದುರಿಸುತ್ತಲೇ ಇದ್ದರೆ ಈ ಮಂತ್ರವು ಆ ಅಡಚಣೆಯನ್ನು ತೆಗೆದುಹಾಕುವಲ್ಲಿ ಖಂಡಿತವಾಗಿಯೂ ಉಪಯುಕ್ತವಾಗಿರುತ್ತದೆ ಪೋಷಕರು ಕೂಡ ತಮ್ಮ ಮಕ್ಕಳಿಗೂ ಈ ಮಂತ್ರವನ್ನು ಪಠಿಸಬಹುದು ವಿಶೇಷವಾಗಿ ಈಗ ಸಾರ್ವತ್ರಿಕ ಚುನಾವಣೆಗಳು ಪ್ರಾರಂಭವಾಗಿರುವುದರಿಂದ ಈ ಅವಧಿಯು ಹತ್ತು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ಅವಧಿಯಾಗಿದೆ ಈ ದಿನಗಳಲ್ಲಿ ಅಧ್ಯಯನ ಮಾಡಲು ಪ್ರಾರಂಭಿಸುವ ಮೊದಲು ಪರೀಕ್ಷೆಗಳಿಗೆ ಹೋಗುವ ಮೊದಲು ಈ ಮಂತ್ರವನ್ನು ಪಠಿಸಲು ಹೇಳಿ ನೀವು ಪರೀಕ್ಷೆ ಬರೆಯುವಾಗ ನೀವು ಅಧ್ಯಯನ ಮಾಡಿದ ವಿಷಯಗಳು ನೆನಪಿಗೆ ಬರುತ್ತವೆ ನಾನು ಓದಿದ ಯಾವುದನ್ನು ಎಂದಿಗೂ ಬರೆಯುವುದಿಲ್ಲ ಪರೀಕ್ಷೆಯ ಬಗ್ಗೆ ಯಾವುದೇ ಆತಂಕ ಅಥವಾ ಭಯ ಇರುವುದಿಲ್ಲ ಈ ಮಂತ್ರವನ್ನು ಆಧ್ಯಾತ್ಮಿಕವಾಗಿ ಬಳಸಿಕೊಂಡು ಸ್ಪಷ್ಟ ಮನಸ್ಸಿನಿಂದ ಪರೀಕ್ಷೆಯನ್ನು ಬರೆದು ಯಶಸ್ವಿಯಾಗಬಹುದು ಮಂತ್ರ ಹೀಗಿದೆ ಇದು ಸರಸ್ವತಿ ಮಂತ್ರ ಓಂ ಆತ್ಮ ವಿದ್ಯಾಬ್ರಹ್ಮ ಸರಸ್ವತಿ ಓಂ ವಿದ್ಯಾರೂಪಿಣಿಯ ದೇವತೆ ಎಲ್ಲಾ ಅನುಗ್ರಹಗಳ ದೇವತೆ ಸರಸ್ವತಿ ಶರಬಿ ಪತರಿ ಸಾಹಿತ್ಯದ ದೇವತೆ ಶಾರದಾ ದೇವಿ ಪುಸ್ತಕದ ದೇವತೆ ವೀಣೆ ಕಮಲಾರೂಪದಲ್ಲಿ ಮಾತಿನ ದೇವತೆ ವಾಣಿ ಉಡುಗೊರೆಯ ದೇವತೆ ಪುಸ್ತಕದ ದೇವತೆ ನಮಸ್ತೆ ನೀವು ಪ್ರತಿಯೊಂದು ಪದವನ್ನು ತಾಳ್ಮೆಯಿಂದ ಓದಿದರೆ ಈ ಮಂತ್ರವನ್ನು ಸುಲಭವಾಗಿ ಪಠಿಸಬಹುದು ಈ ಮಂತ್ರವನ್ನು ಎಚ್ಚರಿಕೆಯಿಂದ ಓದಿ ಪರೀಕ್ಷೆಯ ಸಮಯದಲ್ಲಿ ಮಾತ್ರ ನೀವು ಪ್ರತಿದಿನ ಶಾಲೆಗೆ ಹೋಗುವ ಮೊದಲು ಈ ಮಂತ್ರವನ್ನು ಪಠಿಸಿದರೆ ನಿಮ್ಮ ಓದುವ ಕೌಶಲ್ಯ ಹೆಚ್ಚಾಗುತ್ತದೆ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ ನಿಮ್ಮ ಅಧ್ಯಯನದಲ್ಲಿ ಯಾವುದೇ ಅಡೆತಡೆಗಳು ಇರುವುದಿಲ್ಲ ವಿದ್ಯಾರ್ಥಿಗಳು ವೈದ್ಯರು ಇಂಜಿನಿಯರ್ಗಳು ಶಿಕ್ಷಕರು ವಿಜ್ಞಾನಿಗಳು ಮತ್ತು ಇನ್ನೂ ಹೆಚ್ಚಿನವದ್ದನ್ನು ಪಡೆಯಲು ಅಧ್ಯಯನ ಸೇರಿದಂತೆ ಹಲವು ವಿಷಯಗಳನ್ನು ಸಾಧಿಸಲು ಬಯಸುತ್ತಾರೆ ಈ ಮಂತ್ರವು ನಿಮ್ಮ ಮಕ್ಕಳ ಕನಸುಗಳನ್ನು ನನಸಾಗಿಸುವಲ್ಲಿ ನಮ್ಮ ಅಧ್ಯಯನ ಸಹಾಯವಾಗಿದೆ ಅಗತ್ಯವಿರುವವರು ಪ್ರಯೋಜನಗಳನ್ನು ಪಡೆಯಲು ಈ ಮಂತ್ರವನ್ನು ಬಳಸಿ ಈ ಮಂತ್ರವನ್ನು ಪಠಿಸುವುದಕ್ಕೆ ಯಾರಿಗೂ ಯಾವುದೇ ನಿರ್ಬಂಧವಿಲ್ಲ ನೀವು ಎಲ್ಲೇ ಕುಳಿತಿದ್ದರೂ ಈ ಮಂತ್ರವನ್ನು ಪಠಿಸಬಹುದು ನಿಮ್ಮ ಮನಸ್ಸಿನಲ್ಲಿ ಸರಸ್ವತಿ ದೇವಿ ಮತ್ತು ಹಯಗ್ರೀವರ ಬಗ್ಗೆ ಯೋಚಿಸಿ ಸಾಕು ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲಿ ಎಂದು ಪ್ರಾರ್ಥಿಸೋಣ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು